ಆ ಮರಿಗೊಯ್ದು ಬೆಂಕಿ ಹತ್ತರಿ, ಕಳ್ಳರಗತ್ಲೆ ಕರಿ ನಾಯಿ ಕುನ್ನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರಿ ಅಂದಳಾಕಿ.
ತೂ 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 ತೂ. ನಿಷೇದಾಗ ನಾಯಿ ಕುಣಿ ತಿಂದಂಗ ಆಗ್ಬಿಡ್ದಪ್ಪ ಕಾರ್ಯಕ್ರಮ ಇವತ್ತು.
ನಾಯಿ ಕುನ್ನಿ ತಿಂದಂಗ ಕಾರ್ಯಕ್ರಮ ಆಗಬಾರ್ದಂತ ಹೇಳಿ, ಆ ಒಳ್ಳೆ ಕಾರ್ಯಕ್ರಮ ಆಗಬೇಕಂತ ಹೇಳಿ, ಮರಿ ತಿಂದಂಗ ಕಾರ್ಯಕ್ರಮ ಆಗಬೇಕಂತ ಹೇಳಿ ಎರಡು ಇವರಿಗೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ
10. ಹೇಳಿ, ಹೌದು ಹೌದು. ಹೇಳಿ ಹೇಳಿ.
ಮಾಳಿಂಗರಾಯನ 4 ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಯಾರ್ರಿಪ್ಪ ಇವರು?
ಶ್ರೇಷ್ಠ ಗಾಣಿಗೆಯರ ಸಮಾಜದೊಳಗೆ ಹುಟ್ಟಿ ಬಂದು
ಹೌದು ಹೌದು.
ಗಣ್ಯರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪವಾಡ ತೋರಿಸಿ,
ಹೌದು, ಪವಾಡ ತೋರಿಸಿ,
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗ್ನೂರು ಕರೆಸಿದ್ದು ಗುಣಸಿರ್ತಕ್ಕಂಥವ್ರು.
ಹೌದಪ್ಪ ಹೌದು. ಯಾರು?
ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಎಂಬುವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಳಿನ ಒಡೆಯನಾಗಿರ್ತಕ್ಕಂಥವ್ರು ಭಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನು ಸಲ್ಲಿಸಿ, ಅದೇ ರೀತಿ
ಹೌದಪ್ಪ ಹೌದು. ಸಲ್ಲಿಸಿ. ಇವ್ರು ಯಾರ್ರಿ? ಯಾರ್ರಿಪ್ಪ ನಮ್ಮ ಒಡೆಯ? ಹೌದು ಹೌದು. ಅದೇ ರೀತಿ
ಸೊಲ್ಲಾಪುರ ಜಿಲ್ಲೆಯ
ಸೊಲ್ಲಾಪುರ ಜಿಲ್ಲೆಯ
ಅಕ್ಕಲಕೋಟ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಯಾವ್ದಪ್ಪ ಗ್ರಾಮ?
ಈ ನಾಗಣಸೂರ ಗ್ರಾಮದ ಆರಾಧ್ಯ ದೇವತೆಯಾಗಿರ್ತಕ್ಕಂಥವ್ರು,
ಹೌದಪ್ಪ ಹೌದು. ಯಾರು?
ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರ್ತಕ್ಕಂಥವ್ರು
ಹೌದು, ಯಾರ್ರಿಪ್ಪ?
ಮಹಾಲಕ್ಷ್ಮಿ ತಾಯಿಯ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ ಅದಕ್ಕೆ ಮರಣ್ಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಲಕ್ಷ್ಮಿ ತಾಯಿಯ ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿ ಒಳಗ ಶಿವಾಸನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಹೇಳಿ ಹೇಳಿ. ಇವ್ರು ಯಾರ್ರಿಪ್ಪ? ಹೇಳಿ. ಏನಾಯ್ತ್ರಿಪ್ಪ? ಕೂಡ ಕೂಡ ಏನು ಮಾಡ್ಯಾರ್ರಿ? ಅವು ಯಾವ್ಯಾವಪ್ಪ ಎರಡು ಮೇಳ?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಭಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮದೈತಿ.
ಹಾ, ಇದು ನಮ್ಮದೈತಿ. ಹೌದು.
ಇನ್ನು ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಮೇಳ ಇದನ್ನು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ
ಇದು ಯಾವ್ದ್ರಿಪ್ಪ? ಹಾ,
ಆ ಮುರುಘಾನೂರು ಗ್ರಾಮದ
ಹೌದು ಹೌದು.
ಸೋಮಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಸಂಘ.
ಈ ಎರಡು ಸಂಘಗಳನ್ನು ಇವತ್ತಿನ ದಿವಸ ಬರಮಾಡಿಕೊಂಡಿರಿ.
ಹೌದಪ್ಪ ಹೌದು.
ಇವೆರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವ್ ಹೆಂಗ್ರಿ ಮೇಳ?
ದಿನಾಲು ನಾಡ ಮ್ಯಾಲ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನು ಇಲ್ಲಿಗೆ ಬರಮಾಡಿಕೊಂಡಿರಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಇವು ಎರಡೂ ಮೇಳಿನಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಕಪ್ಪ ಲೋಪದೋಷ? ಏನಿಬ್ರು ಪುಕ್ಷಟೆ ಬಂದಿರಿ ಬಂದಿಲ್ಲ?
ಬೇಕಾದಷ್ಟು ರೊಕ್ಕ ಕೊಟ್ರು ಎಲ್ಲ ಕೊಟ್ರು ಯಾಕೆ ತಪ್ಪಾಕವು? ಬೇಕಲ್ಲ.
ಯಾಕೆ ತಪ್ಪಾಗ್ತಾವ ಅಂತ ಕೇಳಿದ್ರ, ಹಾಡುವಂತ ಕಲಾವಿದರಿಗೆ ದಿನ ಒಂದು ಊರು ಭಂಡಾರ ಬರ್ತಾವ.
ಹ್ಮ್. ಹೌದು, ಬರ್ತಾವು.
ಆ ಊರಿಗೆ ನಾವು ಹೋಗ್ತೀವಿ.
ಹೌದು.
ಹೋದ ಕೂಡಲೇ ಅಲ್ಲಿ ಊಟ ಮಾಡಬೇಕಾಗ್ತದ, ನೀರು ಕುಡಿಬೇಕಾಗ್ತದ.
ಹಾಕದ.
ನೀರಿನಲ್ಲಿ ಪರಾಕ್ ಐತಂದ್ರೂ ಸ್ವರ ಬೀಳ್ತದ, ಅನ್ನಿನಲ್ಲಿ ಪರಾಕ್ ಐತಂದ್ರೂ ಸ್ವರ ಬೀಳ್ತದ.
ಬೀಳ್ತದ. ಹೌದು.
ಅದಕ್ಕೆ ಒಂದು ಮಾತು ಹೇಳ್ತಾರ, ಹಾಡೋರ್ಗಿರ್ಬೇಕು ಕಂಠ, ಕೂತು ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಏನ ಮಾತಾ? ಹೌದು. ನಾವು ಪದ ಆಡಿದ್ರೆ ಹಾಕದಂಗ ಆಗಿರ್ಬೇಕಿಂತ ಕಲರ್ ಕಲರ್ ಲೈಟ್
ಹಾಡೋರ್ಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಾವ, ಕೂತು ಕೇಳೋರ್ಗೆ ಸೊಂಟ ಬಿಗುವಿತ್ತಂದ್ರೆ ಹಾಡ ಕೂತು ಕೇಳಾಕ್ ಬರ್ತದ.
ಹಾಕವು. ಬರ್ತದಲ್ರಿ.
ಕಂಠ ಸೊಂಟ ಇರ್ಲಿಲ್ಲ ಅಂದ್ರೆ ಇವೆರಡು ವ್ಯರ್ಥ ಆಗಿ ಹೋಗ್ತಾವ ಅಂತಕ್ಕಂಥದ್ದು ಮಾತು ಹೇಳಿ ಅದಕ್ಕಿರ್ಲಿ ಪುಣ್ಯಾತ್ಮರೇ, ಇವೆರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ತಪ್ಪನ್ನದು ಬದಿಗೊತ್ತಿ ಒಪ್ಪು ಅಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಯಥಾಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಕಾರ್ಯಕ್ರಮ ಹೆಂಗಾಗಬೇಕು ಹೆಂಗಾಗಬಾರದು ಅಂತ ಕೇಳಿದ್ರ,
ಹೇಳಿ. ಹೌದು. ಕೂಡ ಒತ್ತಿ ಹೌದು. ಹಾಡಿ ಏನಾಯ್ತ್ರಿಪ್ಪ? ಹೆಂಗ ಆಗ್ಬೇಕಪ್ಪ ಕಾರ್ಯಕ್ರಮ?
ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಏನಂತ ಮಾತಾಡ್ತಿದ್ರಪ್ಪ ಗೆಳೆಯರು?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲ ತೆಗಿತದ ಅಂತೇಳಿ ಹಿರಿಯರು ಹೇಳ್ತಾರ.
ಹೌದು, ಹೌದು, ಹಿರಿಯರು ಹೇಳ್ತಾರ.
ಮನೆಗೆ ಕಂಡ ಒಯ್ಯೋದಾಗುದಿಲ್ಲ, ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಂದ್ರ ಮೂರು ಮಂದಿ ಗೆಳೆಯರು.
ವಯದಾಗುದಿಲ್ಲ. ಹೌದು.
ಒಬ್ಬ ದಾರದ ಖರ್ಚು ಹೊರಸ್ಕೊಂಡು, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡು, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ವಾರಸ್ಕೊಂಡ.
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುವುದಿಲ್ಲೋ, ಮನೆಗೆ ಹಾಲು ಕುಡಿಯ ಮರಿ ಅದ,
ಏನ್ ಹೇಳ್ದ? ಹಾ, ಇಲ್ಲೋ, ಮನ್ಯಾಗ ಸೊಕ್ಕಿನ ಮರ್ಯಾದ,
ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ನನ್ನ ಹೆಂಡತಿ ಜಾಬದೇಳು, ಹೆಂಗ್ ತರ್ಲಿ ಮರಿ ಅಂದಿವ.
ಹೌದಾ? ಹೆಣ್ತಿಗಂಜು ಕಂಪ್ನಿ.
ಅವಾಗ ಇಬ್ರು ಕುಡಿಯತ್ತಾರ ಅವರು.
ಏನ್ ಹೇಳಿದ್ರು?
ಏ ಮಗನ, ನೀ ಹೆಂಡತಿಗೆ ಭಾಳ ಅಂಜಂಗ್ ಕಾಣ್ತಿ, ನೀನು ಹೆಂಡತಿ ಮಲ್ಕೊಂಡ ಬಳಕ ಪಾರ್ಟಿ ಮಾಡೋನು, ಅವಾಗೆ ಮರಿ ತಗೊಂಡ ಬಾ, ರಾತ್ರಿ ಪಾರ್ಟಿ ಮಾಡೋಣ ಅಂತ ಹೇಳಿದ್ರು ಅವರು.
ಹಾ, ಹೌದಪ್ಪ, ಹೌದು ಹೇಳಿದ್ರು.
ಇವ ಯಾಕಾಗಲ್ಲಂದ, ದಾರು ತಂದ್ರು ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ 11 ಆಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು, ಹಸು ಭಾಳ ಆಯ್ತು.
ಹಾ, ಬಾಳ ಆಯ್ತು.
ಮರಿತಾರ ಅವನಿಗೆ ಬೈತಾರ ಅವರು, ದೋಸ್ತ ಟೈಮ್ ಮರಿ 11 ಆಗ್ಯಾದ, ಮರಿ ತರ್ತಿ ಯಾವಾಗ, ಕೊಯ್ಯೋದ್ ಯಾವಾಗ, ಒಣಗಿ ಮಾಡೋದ್ ಯಾವಾಗ, ಊಟ ಮಾಡೋದ್ ಯಾವಾಗ, ಮಲ್ಕೊಳ್ಳೋದ್ ಯಾವಾಗ ಅಂದ್ರು.
ಏನತ್ತ? ಹೌದ್, ಆಗ್ಯಾದ. ಹೌದು, ಕೇಳಿದ್ರು.
ಅವಾಗ ಮರಿತಾರ ಹೇಳ್ತಾನ, ಏ ವಿಚಾರ ಮಾಡಕ್ ಹೋಗ್ಬೇಡ್ರು, ನನ್ನ ಹೆಂಡತಿ 10ಕ್ಕೆ ಮಲ್ಕೋತಾಳ, ಟೈಮ್ 11 ಆಗ್ಯಾದ, ಮನಿಗ್ ಹೋಗಿ ಮರಿ ತರ್ತೀನಿ ಅಂತ ಹೇಳಿ ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಏನ್ ಹೇಳ್ದ? ಹೌದು, ದಣದು ಆಗ್ಯಾದ. ಹೌದು, ದೋತ್ರ ಚಾಳದ ಕಟ್ಕೊಂಡ ಬಂದ.
ಕಟ್ಕೊಂಡು ಬಂದ, ಶಿಸ್ತ್ನ್ಯಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹಾ,
ಮುಂಜಾನೆ 5ಕ್ಕೆ ಎಚ್ಚರ ಆಯ್ತು.
ಎಚ್ಚರ ಆಯ್ತು.
ನಿಶೆ ಇಳಿತು. ನಿಶೆ ಇಳಿದ ಕೂಡಲೇ ತಮ್ಮ ತಮ್ಮ ಮನೆಗೆ ಬಂದ್ರು.
ಬಂದ್ರು.
ಇವ ಮರಿ ಒಯ್ದವನು ಅವ್ರ ಮನೆಗೆ ಬಂದ.
ಹೌದು.
ಮನೆಗೆ ಬರತ್ತನ ಹೆಂಡತಿ ಅಂಗಳ ಕಸ ಹೊಳ್ಳಿಕತ್ತಿದಳು.
ಬಾಗಿ ಬಾಗಿ.
ಹೆಂಡತಿ ಮಾರಿ ಮುಂದ ಅದೇ ಮರಿ ಹಾರ್ಯಾಳಕತ್ತಿತ್ತು.
ಹೌದಾ? ಟಣಕ್ ಟಣಕ್ ಹಾರಾಡಕತ್ತೈತಪ್ಪ ಮರಿ.
ನಿದ್ದಿಗಣ್ಣ ಕಣ್ ತಿಕ್ಕೋತ ನೀವ.
ಏನಂದ?
ಅಲ್ಲ, ಇದ್ರ ಅವನು ಇರೋದು ಒಂದೇ ಮರಿ ಇತ್ತು, ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಯಾಕೆ ಹಾರ್ಯಾಳಕತ್ತದ ಅಂದವ.
ಹೌದು.
ಅವಾಗ ಹೆಂಡತಿ ಹೇಳ್ತಾಳ.
ಏನ್ ಹೇಳಿದಳು?
ಆ ಮರಿಗೊಯ್ದು ಬೆಂಕಿ ಹಚ್ಚರಿ, ಕಳ್ಳರಗತ್ಲೆ ಕರಿ, ನಾಯಿ ಕುನ್ನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರಿ ಅಂದಳ ಆಕಿ.
ತೂ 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 ತೂ. ನಿಷೇದಾಗ ನಾಯಿ ಕುಣಿ ತಿಂದಂಗ ಆಗ್ಬಿಡ್ದಪ್ಪ ಕಾರ್ಯಕ್ರಮ ಇವತ್ತು.
ನಾಯಿ ಕುನ್ನಿ ತಿಂದಂಗ ಕಾರ್ಯಕ್ರಮ ಆಗಬಾರ್ದಂತ ಹೇಳಿ.
ಹೇಳಿ.
ಆ ಒಳ್ಳೆ ಕಾರ್ಯಕ್ರಮ ಆಗಬೇಕಂತ ಹೇಳಿ, ಮರಿ ತಿಂದಂಗ ಕಾರ್ಯಕ್ರಮ ಆಗಬೇಕಂತ ಹೇಳಿ.
ಹೌದ್ ಹೌದು.
ಎರಡು ಮೇಳಗಳು ಬರಮಾಡಿಕೊಂಡಿರಿ ನನ್ನ ಆತ್ಮೀಯ ಬಂಧುಗಳೇ. ಅವು ಎರಡೂ ಮೇಳ ಹಂಗೆ ನಿಮಗೆ ಕಾರ್ಯಕ್ರಮ ಕೊಡ್ತಾವಂತಕ್ಕಂಥದ್ದು ಮಾತು ಹೇಳಿ.
ಹೇಳಿ.
ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ. ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ.